Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಕ್ರಿಸ್ಮಸ್ ಡೇ. ಯಾರೆಲ್ಲ ನನ್ನ ಫಾಲೋವರ್ಸ್ ಕ್ರಿಶ್ಚಿಯನ್ಸ್ ಇದ್ದೀರಾ, ಸೊ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಈ ವರ್ಷ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಜೀಸಸ್ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಟೈಮ್ ಬಂದು 11:30 ಆಗಿದೆ. ಸೊ ವ್ಲಾಗ್ ಕೂಡ ಶುರು ಮಾಡಿದ್ದೀನಿ. ಏನಪ್ಪ ರೆಡಿಯಾಗಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಓನರ್ ಇದ್ದಾರಲ್ಲ, ಅವ್ರ ಮನೇಲಿ ಪ್ರತಿ ವರ್ಷ ಸತ್ಯನಾರಾಯಣ ಪೂಜಾ ಇಟ್ಕೊಳ್ತಾರಂತೆ. ಸೊ ಹಾಗಾಗಿ ಅವರು ಇನ್ವೈಟ್ ಮಾಡಿದರು. ಹಾಗಾಗಿ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಸೊ ಆದಷ್ಟು ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಕಷ್ಟದಲ್ಲಿರಲಿ, ಉತ್ಕೃಷ್ಟದಲ್ಲಿರಲಿ, ಕಷ್ಟದಲ್ಲಿರಲಿ, ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟಿರಲಿ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ, ಅಷ್ಟಾಕ್ಷರ ಮಹಾಮಂತ್ರದ ನಾಮವ ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ಸಂತತ ಹರಿ ನಿನ್ನ ಸಾಸಿರ ನಾಮವ, ಸಂತತ ಹರಿ ನಿನ್ನ ಸಾಸಿರ ನಾಮವ, ಅಂತರಂಗದ ಒಳಗಿರಿಸಿ ಇಂತೋ ಪುರಂದರ.
ಯಾಮಿ ಅದ ಯಮಾವಾಹನಾಖ್ಯಂ ಕರ್ಮ ಕರಿಷ್ಯೆ. ಮಂತ್ರಾಕ್ಷರ ಕೇಳಿಸ್ಕೊಳ್ಳಿ. ಓಂ ಯಮಾಯ ಸೋಮಂ ಸುರ್ದೇವಾಯ ಯುಧಾವಿಹಿ ಯಮಮಾಯ ಯಜ್ಞ ಗಚ್ಚತ್ಯಗ್ನಿದು ಉದ ಅಲಂಕೃತಃ ದಕ್ಷಿಣ ದಿಕ್ಪಾಲಕಾಯ ಯಮಾಯ ನಮಃ. ಭೂರ್ಭುವಸ್ವ ಯಮಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅದ ವರುಣಾವಾಹ ಉತ್ತರ ದಿಕ್ಪಾಲಕಾಯ ವರುಣಾವಾಹನಾಖ್ಯಂ ಕರ್ಮ ಕರಿಷ್ಯೆ.
ಸೊ ಇನ್ನು ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಬಂತಿಗೆ ನಾವೇ ಕೂತಿದ್ವಿ, because ಖಾಲಿ ಇತ್ತು ಅಂತ ಹೇಳಿಬಿಟ್ಟು. ಸೊ ಬಿಡಲೇ ಇಲ್ಲ ಊಟ ಮಾಡಿ ಮಾಡಿ ಅಂತ ಆಂಟಿ. ಸೊ ಹಾಗಾಗಿ ನಾವೇ ಕೂತಿದ್ವಿ. ತುಂಬ ಚೆನ್ನಾಗಿತ್ತು. ವೆರೈಟಿ ಆಫ್ ಫುಡ್ ಮಾಡಿಸಿದ್ರು. ಒಂದು ಮೂರು ಥರ ಪಲ್ಯ, ಮತ್ತು ಪನ್ನೀರ್ ಫ್ರೈ ಅಂತ, ಮತ್ತು ಪೂರಿ, ಒಬ್ಬಟ್ಟು, ಸಾಗು ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ನನಗಂತೂ ತುಂಬಾ ಖುಷಿಯಾಯಿತು.
JPN catering ಅಂತ ಸಖತ್ತಾಗಿ ಮಾಡಿದರು. ಸೊ ಅದಾದಮೇಲೆ ಬಿಸಿ ಬಿಸಿ ಪೂರಿ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಅಲ್ಲೇ ಪೂರಿ ಕೂಡ ತೀಡ್ತಾಯಿದ್ರು. ಇದೆಲ್ಲ ನನ್ನ ಮಗಳು ಕ್ಯಾಪ್ಚರ್ ಮಾಡಿರೋದು ಪಾಪ, because ನಾನು ಆಚೆ ಹೋಗಿ ಕ್ಯಾಪ್ಚರ್ ಮಾಡಿಲ್ಲ. ಮಗನೇ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡು ಯೂಟ್ಯೂಬ್ಗೆ ಅಂತ ಹೇಳಿದೆ, ಹಾಗಾಗಿ ಸೊ ಅವಳು ಕ್ಯಾಪ್ಚರ್ ಮಾಡಿಕೊಟ್ರು. Thank you ಕಂದ. ಇನ್ನು ಊಟ ಎಲ್ಲ ಮುಗಿಸಿ ಸೊ ಮತ್ತೆ ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದ್ವಿ. ರಿಟರ್ನ್ ಗಿಫ್ಟ್ ಅಂತ ಈ ಬ್ಯಾಗ್ ಕೊಟ್ಟಿದ್ದಾರೆ. ಎಷ್ಟು ಕ್ಯೂಟಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಬ್ಯಾಗು. Because ನಾನು ಮೊಬೈಲೆಲ್ಲ ಕಳ್ದಾಕೊಳ್ಳೋದು ಜಾಸ್ತಿ, ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋದಾಗ ಸೊ ಇದರಲ್ಲಿ ಮೊಬೈಲ್ ಇಟ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಪರ್ಸ್ ಆಗಿರ್ಬೋದು, ಚಿಕ್ಕದು ವ್ಯಾಲೆಟು, ಮೊಬೈಲ್ಸ್ ಎಲ್ಲ ಕ್ಯಾರಿ ಮಾಡ್ಬೋದು. ಹಾಗಾಗಿ ತುಂಬಾ ಇಷ್ಟ ಆಯಿತು. ಸೊ ಏನಿಲ್ಲ, ಅರ್ಶಿನ ಕುಂಕುಮ, ಎಲೆ ಅಡಿಕೆ, ತೆಂಗಿನಕಾಯಿ, ಬಳೆ ಕೊಟ್ಟಿದ್ದರು. ಸೊ ಇವತ್ತಿನ ವಿಡಿಯೋ ಇಷ್ಟೇ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.